ಇನ್ನೊಂದ್ಸಲ ಕುಂದಾಪುರದಲ್ಲಾಗಿರ್ಲಿ ಬೇರೆ ಎಲ್ಲಾ ಕಡೆ ನಮ್ಗೆ ಎಲ್ಲದಕ್ಕೂ ಸಪೋರ್ಟ್ ಯು ರಿಷಬ್ ಬಗ್ಗೆ ಏನ್ ಹೇಳೋದು ಐ ಆಮ್ ಸೋ ಸೋ ಪ್ರೌಡ್ ಆಫ್ ಯು ಐ ಆಮ್ ವೆರಿ ಪ್ರೌಡ್ ಆಫ್ ಯು ಅಂದ್ರೆ ಅದು ನೋಡ್ತಾ ಇದ್ರೆ ಆ ಟ್ರೈನರ್ನಿ ರೀಕಾಲ್ ಆಗ್ತದೆ ನಮ್ಗೆ ಅಂದ್ರೆ ಒಂದಿನ ಅಹ್ ಒಂದ್ ಕತೆ ತಲೆಗ್ ಬಂದು ಅದ್ರ ಬೆನ್ ಹಿಡ್ದು ಅವ್ರು ಹೋಗಿರೋ ರೀತಿ ಆಗಿರ್ಬೋದು ಅದ್ರ ಜೊತೆಗೆ ಏನೇ ಅಡೆತಡೆಗಳು ಬಂದ್ರು ಅದನ್ನೆಲ್ಲ ದಾಟ್ಕೊಂಡು ಅಹ್ ಅದ್ ಹಾರ್ಡ್ ವರ್ಕ್ ಅಂತ ಎಲ್ಲ ಐ ತಿಂಕ್ ಈ ಸಿನಿಮಾಗ್ ಹೇಳಕ್ ಆಗಲ್ಲ ಯಾಕಂದ್ರೆ ಆ ಹಾರ್ಡ್ ವರ್ಕ್ ಶ್ರಮ ಶ್ರದ್ಧೆ ಅದನ್ನೆಲ್ಲ ದಾಟ್ಕೊಂಡು ಹೋಗಿದೆ ಅಹ್ ಬೆವ್ರೂ ರಕ್ತಾನು ಈ ಸಲ ಹೇಳೋದಕ್ಕಾಗಲ್ಲ ಅದಕ್ಕಿಂತನೂ ಜಾಸ್ತಿ ಆಗಿದೆ ಅಷ್ಟೆಲ್ಲ ರಿಷಬ್ಗೆ ರಿಷಬ್ ಬೇ ಸಾಕಿ ಸೊ ಆ ದೈವ ದೇವರ ಆಶೀರ್ವಾದ ಯಾವತ್ತೂ ನಮ್ಮಲ್ಲಿ ಹೀಗೆ ಇರಲಿ ಹಾಗೇನೆ ಮಾಧ್ಯಮದವರಾಗಿರ್ಬೋದು ಕನ್ನಡ ಜನತೆ ಕಾಂತರ ಒಂದಿನ ನಮ್ಮ ಸಿನ್ಮಾ ಅಂತ ತಗೊಂಡು ಅದನ್ನು ದೇಶದಾದ್ಯಂತ ತಗೊಂಡು ಹೋಗಿದ್ದೀರಾ ಈ ಸಲೂ ನಮ್ಮ ಸಿನ್ಮಾ ಅಕ್ಟೋಬರ್ ಎರಡಕ್ಕೆ ವಿಜಯದಶಮಿ ದಿನ ರಿಲೀಸ್ ಆಗ್ತಿದೆ ನೀವೆಲ್ಲರೂ ಅದನ್ನು ನಮ್ಮ ಸಿನ್ಮಾ ಅಂತ ಒಪ್ಕೊಂಡು ಆಶೀರ್ವಾದ ಮಾಡಬೇಕು ಈಶತ್ನ ಇಲ್ಲಿ ತನಕ ಹೇಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀರ ಹಾಗೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ ಆ್ಯಂಡ್ ಇಟ್ ಈಸ್ ನಾಟ್ ಈಸಿ ರೈಟರ್ ಆಗಿ ಆ್ಯಕ್ಟರ್ ಆಗಿ ಡೈರೆಕ್ಟರ್ ಆಗಿ ಈ ಥರ ಸ್ಕೇಲ್ ಸ್ಕೇಲ್ ನಾಟ್ ಇನ್ ಟರ್ಮ್ಸ್ ಆಫ್ ಬಜೆಟ್ ಐ ಆಮ್ ಇಷ್ಟು ಒಂದು ಈ ಥರದ ಒಂದು ಬ್ಯೂಟಿಫುಲ್ ಕ್ರಾಫ್ಟ್ನ ಅಷ್ಟು ಪರ್ಫೆಕ್ಟ್ ಆಗಿ ಈ ಡ್ಯೂರೇಷನ್ ಅಲ್ಲಿ ಮಾಡಿರೋದಕ್ಕೆ ನಾಟ್ ಆಸ್ ಅ ವೈಫ್ ಆಡಿಯನ್ಸ್ ಆಗಿ ಫ್ಯಾನ್ ಗರ್ಲ್ ಆಗಿ ಒಂದು ನಿಮ್ಮ ಜೊತೆ ಕೆಲಸ ಮಾಡೋ ಒಂದು ಡಿಪಾರ್ಟ್ಮೆಂಟ್ ಹೆಡ್ ಆಗಿ ಐ ಆಮ್ ಸೋ ಪ್ರೌಡ್ ಆಫ್ ಯೂ ಆ್ಯಂಡ್ ಆಮ್ ಸೋ ಹ್ಯಾಪಿ ಆ್ಯಂಡ್ ರಿಷಬ್ ಸ್ಪೀಡ್ ಮತ್ತೆ ಎನರ್ಜಿನ ಮ್ಯಾಚ್ ಮಾಡೋದು ತುಂಬಾ ಕಷ್ಟ ಪ್ರತಿಯೊಬ್ಬರಿಗೂ ಅದು ರಿಯಲೈಸ್ ಆಗಿರುತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಐಮ್ ಸೊ ಸಾರಿ ಐಮ್ ಸೊ ಸಾರಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರ ಎಲ್ಲರೂ ಎಲ್ರಿಗೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಇನ್ ಯಾವುದೇ ಡಿಪಾರ್ಟ್ಮೆಂಟ್ ಮಿಸ್ ಆಗಿದ್ರು ಯಾರು ಬೇಜಾರು ಮಾಡ್ಕೊಬೇಡಿ ನನ್ನ ಪರವಾಗಿ ರಿಷಬ್ ಪರವಾಗಿ ಕಾಂತಾರದ್ ಪರವಾಗಿ ಎಲ್ರಿಗೂ ಥ್ಯಾಂಕ್ ಯು ಇದೇ ಥರ ಇಷ್ಟೇ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಏನೇ ಕೆಲಸ ಮಾಡಿದ್ರು ಅದಕ್ಕೆ ಖಂಡಿತ ಒಳ್ಳೇದಾಗತ್ತೆ ಒಳ್ಳೇದಾಗಲೇಬೇಕು ಥ್ಯಾಂಕ್ ಯು